ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದು ತಮ್ಮ ಕೃಪಾಶೀರ್ವಾದದಿಂದಲೇ ಉಸಿರಾಡ್ತಾ ಇದೆ. ತಾವು ಬೆಂಬಲವನ್ನು ನೀಡ್ತಾ ಇದ್ದೀರಿ, ಅದಕ್ಕೆ ನಾನು ಕೃತಜ್ಞನಾಗಿದ್ದೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಶೇರ್ ಮಾಡಿ, ಸಹಾಯ ಮಾಡಿ. ಎಸ್, ದೇಶ ಇವತ್ತು ಬಹುಮಟ್ಟಿಗೆ ಹಿಂದೂ ರಾಷ್ಟ್ರ ಆಗಿ ಮುಗಿದೋಗ್ಬಿಟ್ಟಿದೆ, ಅನುಮಾನನೇ ಬೇಕಾಗಿಲ್ಲ. ಸರ್ವತ್ರ ರಾಮಮಯಂ ಅಂತ ಎಲ್ಲವೂ ರಾಮಮಯ ಆಗಿದೆ. ಶಾಲೆಗಳಿಂದ ಹಿಡಿದು, ಕಾಲೇಜುಗಳಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ಮಾಧ್ಯಮಗಳಿಂದ ಹಿಡಿದು ಎಲ್ಲವೂ ರಾಮಮಯ. ರಾಮನನ್ನು ಬಿಟ್ಟರೆ ಈ ದೇಶದಲ್ಲಿ ಈಗ ಇನ್ನೇನೂ ಇಲ್ಲ. ಜೈ ಶ್ರೀರಾಮ್ ಅನ್ನುವುದೊಂದು ಉದ್ಘೋಷ ಎಲ್ಲೆಡೆ ಕೇಳಿಬರ್ತಾ ಇದೆ. ರಾಮನನ್ನು ಬಿಟ್ಟರೆ ಬೇರೆ ದೇವರಿಲ್ಲ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ಈಗ ಶಿವಪೂಜೆಯನ್ನು ಮಾಡಲಾರೆವು, ಯಾವುದೂ ಇಲ್ಲ, ಸರ್ವತ್ರ ರಾಮಮಯ. ಅದು ಯಾವ ಹಂತವನ್ನು ತಲುಪಿದೆ ಅಂತ ಶಾಲೆಗಳಲ್ಲಿ ಮಕ್ಕಳಿಗೆ ಜೈ ಶ್ರೀರಾಮ್ ಅನ್ನುವ ಘೋಷಣೆಗಳನ್ನು ಹೇಳಿಕೊಡ್ಲಾಗ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಬಹಳಷ್ಟು ಶಾಲೆಗಳಲ್ಲಿ ಮಕ್ಕಳು ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಎನ್ನುವ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಹಾಗೆಯೇ ಶಾಲೆಗಳಲ್ಲಿ ತಮಗೆ ನೆನಪಿರ್ಬೋದು ಅನಿಸುತ್ತೆ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಶಾಲೆಯಲ್ಲಿ ಗೋಡ್ಸೆಯನ್ನು ವೈಭವೀಕರಿಸಲಾದದ್ದು ಗೊತ್ತಿದೆ. ಹಾಗೆಯೇ ರಾಮ ಮಂದಿರದ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಮಸೀದಿಯನ್ನು ಕಡಗಿದ್ದನ್ನು ವೈಭವೀಕರಿಸಲಾಗಿತ್ತು. ಅದನ್ನು ಈ ದೇಶದ, ಈ ರಾಜ್ಯದ ಅತ್ಯುತ್ತಮ ಶಾಲೆ ಅಂತ ಹೊಗಳಲಾಗ್ತಾ ಇತ್ತು. ಈಗ ಬಹುತೇಕ ಹಲವು ಶಾಲೆಗಳಲ್ಲಿ ಈ ರೋಗ ವ್ಯಾಪಿಸಿದೆ. ಶಾಲೆಯ ವಾರ್ಷಿಕೋತ್ಸವಗಳಲ್ಲಿ ಇನ್ನೊಂದರಲ್ಲಿ ರಾಮನಿಗೆ ಸಂಬಂಧಿಸಿದ ಒಂದು ಕಾರ್ಯಕ್ರಮ ಇರಲೇಬೇಕು. ರಾಮ ಈಗ ಬದಲಾಗಿದ್ದಾನೆ. ಈತ ಮರ್ಯಾದಾ ಪುರುಷೋತ್ತಮನಾಗಿ ಉಳಿದಿದ್ದಾನೆಯೇ ಇಲ್ಲವೇ? ರಾಮ ಬಾಣ ಏನಿದೆ, ಆ ಬಾಣ ಇದೆಯಲ್ಲ, ಒಮ್ಮೆ ಬಿಟ್ಟ ಬಾಣವನ್ನು ರಾಮ ಮತ್ತೆ ಬಿಡ್ತಾ ಇರಲಿಲ್ವಂತೆ. ಈಗ ರಾಮನನ್ನೇ ಒಂದು ಬ ರಾಜಕೀಯ ಬಾಣವಾಗಿ ಬಳಸಲಾಗ್ತಾ ಇದೆ. ಅದನ್ನು ಬೇರೆಯವರ ಮೇಲೆ ಪ್ರಯೋಗಿಸಲಾಗ್ತಾ ಇದೆ. ಅದು ರಾಮ ಬಾಣ. ನೀವು ರಾಮನ ಬಗ್ಗೆ ಮಾತನಾಡೋ ಹಾಗಿಲ್ಲ, ಅಯೋಧ್ಯೆ ಬಗ್ಗೆ ಮಾತನಾಡೋ ಅಲ್ಲಿ ಹಾಗಿಲ್ಲ, ಯಾರ ಬಗ್ಗೆನೂ ಮಾತನಾಡದಿರುವ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಬಹುತೇಕ ವಾಹಿನಿಗಳಲ್ಲಿ ತಾವು ಇವತ್ತು ಗಮನಿಸಿದರೆ ರಾಮನ ಸುದ್ದಿ, ಅಯೋಧ್ಯ ಸುದ್ದಿ ಬಿಟ್ಟು ಬೇರೆ ಇಲ್ಲವೇ ಇಲ್ಲ.
ಬೆಳಗಿಂದ ರಾತ್ರಿಯವರೆಗೆ ರಾಮನ ಪುನರ್ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಅಯೋಧ್ಯೆಯ ರಸ್ತೆ ಗಲ್ಲಿಗಳ ಮೇಲೆ ಸುದ್ದಿಗಳು ಸುದ್ದಿಗಳು ಸುದ್ದಿಗಳು. ಎಲ್ಲಿ ರಾಮ ಕೂತಿದ್ದ, ಎಲ್ಲಿ ರಾಮ ನಿಂತಿದ್ದ, ಎಲ್ಲಿ ಸೀತೆ ಅಡುಗೆ ಮಾಡ್ತಿದ್ಲು, ಆ ಅಡುಗೆಗೆ ಈರುಳ್ಳಿ ಹಾಕ್ಲಾಗ್ತಿತ್ತೆ ಇಲ್ವೇ, ಆ ಅಡುಗೆಗೆ ಹಿಂಗೆ ಹಾಕ್ತಾ ಇದ್ರೆ ಇಲ್ವೇ, ಸೀತೆ ಹೇಗೆ ಅಡುಗೆ ಮಾಡ್ತಾಯಿದ್ಲು, ಅವಳ ಮನೆಯಲ್ಲಿ ಎಷ್ಟು ಪಾತ್ರೆಗಳಿದ್ವು, ಯಾವ ಪಾತ್ರೆಯನ್ನು ಸೀತೆ ಬಳಸ್ತಾ ಇದ್ಲು, ಅವಳಿಗೆ ಇಷ್ಟ ಇದ್ದ ಆಹಾರ ಯಾವುದಾಗಿತ್ತು, ದಶರಥ ಯಾವ ಆಹಾರವನ್ನು ಇಷ್ಟಪಡ್ತಾ ಇದ್ದ, ಲಕ್ಷ್ಮಣನಿಗೆ ಯಾವ ಆಹಾರ ಇಷ್ಟ ಆಗಿತ್ತು, ಈ ರೀತಿ ಪ್ರತಿಯೊಂದನ್ನು ಕೂಡ ಮಾಧ್ಯಮಗಳು ವಿಶ್ಲೇಷಿಸ್ತಾ ರಾಮಾಯಣದ ಪುನರ್ವ್ಯಾಖ್ಯಾನ ಮಾಡೋದು ಮಾತ್ರ ಅಲ್ಲ, ರಾಮಾಯಣವನ್ನು ಮತ್ತೆ ಬರಿತಾ ಇದೆ. ಇದು ಇಷ್ಟಕ್ಕೆ ಸೀಮಿತ ಆಗಿಲ್ಲ. ಹಲವಾರು ವಾಹಿನಿಗಳು ಈ ಒಂದು ಸಂದರ್ಭದಲ್ಲಿ ತಮ್ಮ ಶೂಟಿಂಗ್ ವಾಹನಗಳ ಬಣ್ಣವನ್ನು ಬದಲಿಸಿವೆ. ದೆಹಲಿಯಲ್ಲಿ ತಾವು ಗಮನಿಸಿದರೆ ರಸ್ತೆಗಳಲ್ಲಿ ಓಡಾಡುವ ಬಹುತೇಕ ಎಲ್ಲ ವಾಹಿನಿಗಳ ವಾಹನಗಳೇನಿವೆ ಆ ವಾಹನಗಳ ಮೇಲೆ ಒಂದು ವಾಕ್ಯವನ್ನು ಬರೆಯಲಾಗಿದೆ. ಒಂದೊಂದು ವಾಹಿನಿಗಳು ಒಂದೊಂದು ರೀತಿಯ ಒಂದು ವಾಕ್ಯವನ್ನು ಅಲ್ಲಿ ಬರೀತಾ ಇದೆ. ಸೊ ರಾಮ ಎಲ್ಲಿ ಹುಟ್ಟಿದ್ದನೋ ಅಲ್ಲೇ ಮಂದಿರ ಅಂತ ಟಿ ವಿ ನೈನ್ ವಾಹನದ ಮೇಲೆ, ದೆಹಲಿಯಲ್ಲಿ ಓಡಾಡ್ತಿರೋ ವಾಹನದ ಮೇಲೆ ಇದೆ. ಹಾಗೆಯೇ ನ್ಯೂಸ್ ಟ್ವೆಂಟಿ ಫೋರ್ ಹಾಗೂ ಇತರ ವಾಹಿನಿಗಳು ಕೂಡ ತಮ್ಮ ವಾಹನದ ಬಣ್ಣವನ್ನು ಬದಲಿಸಿ ಅದರ ಮೇಲೆ ಜೈ ಶ್ರೀರಾಮ್ ಎಂದು ಬರೆದಿದ್ದಾರೆ. ಒಟ್ಟಾರೆ ಈ ಹಿಂದೂ ರಾಷ್ಟ್ರದ ಕಲ್ಪನೆ ಬಹುಮಟ್ಟಿಗೆ ಪೂರ್ಣಗೊಳಿಸಲಾಗಿದೆ ಅನ್ನೋದನ್ನು ತಾವು ಗಮನಿಸಲೇಬೇಕಾಗಿದೆ. ಎಲ್ಲ ಹಿಂದಿಮಯ ಆಗ್ತಾ ಇದ್ದಿದ್ದು ಈಗ ಹಿಂದೂಮಯ ಆಗಿದೆ. ಈ ನಡುವೆ ಬಿ ಜೆ ಪಿ ಪರವಾದ ರಾಜಕಾರಣಿಗಳು ರಸ್ತೆಗೆ ಇಳಿದಿದ್ದಾರೆ. ಭಾಳಷ್ಟು ಜನ ಅವರ ಮೈ ತುಂಬ ವಿಷ ಇದೆ, ಆ ವಿಷವನ್ನು ಅದು ಕರ್ನಾಟಕದಲ್ಲಿ ತುಂಬಿಕೊಂಡವರಲ್ಲಿ ಅಗ್ರಗಣ್ಯರು ಅಂತಂದರೆ ಉತ್ತರ ಕನ್ನಡ ಕೆನರಾ ಕಾನ್ಸ್ಟಿಟ್ಯೂಯೆನ್ಸಿಯ ಸಂಸದರಾಗಿರುವ ಅನಂತಕುಮಾರ್ ಹೆಗಡೆಯವರು. ಹಾಗೆಯೇ ಅವರಿಗೆ ಪಕ್ಕವಾದ್ಯ ನುಡಿಸುವವರು ಈಗ ರಾಜಕೀಯ ಸನ್ಯಾಸದತ್ತ ತೆರಳಿರುವ ಈಶ್ವರಪ್ಪನವರು. ಅವರು ಈ ಅನಂತಕುಮಾರ್ ಎನ್ನುವ ಹೆಗಡೆ ಎನ್ನುವ ಈ ವ್ಯಕ್ತಿ ಏನಿದ್ದಾನೆ, ಅವರ ದೇಹ, ಅವರ ಉಸಿರಾಟನೇ ವಿಷ. ಅವರಲ್ಲಿ ವಿಷ ಬಿಟ್ಟು ಬೇರೆ ಇಲ್ಲವೇ ಇಲ್ಲ. ರಕ್ತದ ತುಂಬ ವಿಷ ಇದೆ, ಮನಸ್ಸಿನಲ್ಲಿ ವಿಷ ಇದೆ, ಹೃದಯದಲ್ಲಿ ವಿಷ ಇದೆ. ಆತ ವಿಷವನ್ನು ಕಾರ್ತಾರೆ ಇರ್ತಾರೆ. ಅವ್ರನ್ನ ಗೌರವದಿಂದ ಮಾತನಾಡುವ ಒಂದು ಮನಸ್ಥಿತಿ ಕೂಡ ನನಗೆ ಬರ್ತಾ ಇಲ್ಲ. ಹಲವು ಕಾಲದಿಂದ ಅವರು ನಾಪತ್ತೆಯಾಗಿದ್ದರು. ಅನಂತಕುಮಾರ್ ಹೆಗಡೆ ಅವರ ಆರೋಗ್ಯ ಸರಿ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಅವರು ರಾಜಕೀಯ ನಿವೃತ್ತಿಯನ್ನು ಪಡಿತಾರೆ ಅಂತ ಹೇಳಲಾಗಿತ್ತು. ಇಡೀ ಈ ವಿಷ ಸರ್ಪ ಹುತ್ತವನ್ನು ಸೇರಿಕೊಂಡಾಗಿತ್ತು. ಈ ವಿಷಸರ್ಪ ಹೊರಗೆ ಬರುತ್ತೋ ಅಥವಾ ಅಲ್ಲೇ ಹೋಗ್ಬಿಡುತ್ತೋ ಅನ್ನುವ ಕಲ್ ಚರ್ಚೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಚುನಾವಣೆ ಬರುವಾಗ ಈ ವಿಷಸರ್ಪ ಮತ್ತೆ ಹುತ್ತದಿಂದ ಹೊರಗಡೆ ಬಂದಿದೆ. ನಾನು ಚುನಾವಣೆಯನ್ನು ಈ ಸಲ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳ್ತಾ ಇದ್ದಂಥ ಅನಂತಕುಮಾರ್ ಹೆಗಡೆ ಈಗ ನಿಲ್ಲುವುದಕ್ಕೆ ವೇದಿಕೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ. ಅವರು ಚುನಾವಣೆಗೆ ನಿಲ್ಲುವುದು ಹೆಣದ ರಾಜಕೀಯದ ಮೇಲೆ, ರಕ್ತದ ರಾಜಕೀಯದ ಮೇಲೆ, ಕೋಮು ಕೋಮು ನಡುವೆ ಬೆಂಕಿ ಹಚ್ಚುವ ರಾಜಕಾರಣದ ಮೂಲಕ ಅವರು ಬೆಳೆದಿದ್ದೇ ಹಾಗೆ. ಈಗ ಮತ್ತೆ ಬೆಂಕಿಯನ್ನು ಉರುಳುವುದಕ್ಕೆ ಉರುಳಿಸೋದಕ್ಕೆ ಪ್ರಾರಂಭಿಸಿದ್ದಾರೆ. ಈಗ ಒಂದು ದಿನದ ಹಿಂದೆ ಅವರು ಹೇಳಿದ ಪ್ರಕಾರ ಭಟ್ಕಳದಲ್ಲಿ ಒಂದು ಮಸೀದಿ ಇದೆಯಂತೆ, ಅದನ್ನು ಕೆಡವುತ್ತಾರಂತೆ. ಅದನ್ನು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಎಲ್ಲೆಲ್ಲಿ ದೇವಸ್ಥಾನ ಇತ್ತೋ ಅಲ್ಲಿ ಮಸೀದಿ ಬಂದಿದೆ ಅಂತ ಹೇಳಲಾಗುತ್ತೋ ಅಲ್ಲಿರುವ ಎಲ್ಲ ಮಸೀದಿಗಳನ್ನು ಕೆಡವುವ ಮಾತನ್ನು ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಅವರು ಹೇಳಿದ್ದು ನಾವು ಸೇಡು ತೀರಿಸಿಕೊಳ್ಳುತ್ತೇವೆ. ಜನತಂತ್ರ ವ್ಯವಸ್ಥೆಯಲ್ಲಿ ಸೇಡು ತೀರಿಸಿಕೊಳ್ಳುವುದಕ್ಕೆ ಸ್ಥಾನ ಇದೆಯಾ? ಈ ಮನುಷ್ಯ ಈ ದೇಶದ ಸಂವಿಧಾನವನ್ನು ಬದಲಿಸ್ತೀನಿ ಅಂತ ಒಂದು ಮಾತನ್ನು ಹೇಳಿದರು. ಈಗ ಸಂವಿಧಾನ ಬದಲಿಸುವುದಲ್ಲ, ಅವರು ದೇಶವನ್ನು ಬದಲಿಸುವುದಕ್ಕೆ ಹೊರಟಿದ್ದಾರೆ. ದೇಶ ಬದಲಿಸುವುದು ಅಂದರೆ ದೇಶಕ್ಕೆ ಬೆಂಕಿ ಹಚ್ಚುವುದು ಅಂತ. ಯಾಕೆಂದರೆ ಇದು ಶಾಂತಿ ಪ್ರಿಯ ದೇಶ, ಅದನ್ನು ಅಶಾಂತಿಯೆಡೆಗೆ ಕೊಂಡೊಯ್ಯುವುದು, ಹಿಂಸೆಯೆಡೆಗೆ ಕೊಂಡೊಯ್ಯುವುದು, ರಕ್ತಪಾತದೆಡೆಗೆ ಕೊಂಡೊಯ್ಯುವುದು, ಅದು ಅವರ ಎಜೆಂಡಾ. ಅವರ ಇಡೀ ರಾಜಕೀಯ ಬದುಕು ಇರುವುದೇ ಹಾಗೆ. ಅವರು ಬೆಂಕಿ ಹಚ್ಚುತ್ತಲೇ ಬೆಳೆದವರು. ಉತ್ತರ ಕನ್ನಡದ ಜನ ಇದ್ದಾರಲ್ಲ, ಅವರು ಮೂರ್ಖರು, ಅಯೋಗ್ಯರು, ಬುದ್ಧಿ ಇಲ್ಲದವರು, ಗೊತ್ತಿಲ್ಲ ನನಗೆ ಕೆನರಾ ಕ್ಷೇತ್ರದವರು. ಆದರೆ ಇಂತಹ ದುಷ್ಟ ವಿಷಜಂತುವನ್ನು ಆರಿಸುವ ಕೆಲಸವನ್ನು ಮಾಡುವ ಮೂಲಕ ಇಡೀ ಭಾರತದ ಇತಿಹಾಸಕ್ಕೆ ಉತ್ತರ ಕನ್ನಡ ಜನ, ಕೆನರಾ ಕ್ಷೇತ್ರದ ಜನ ಅದಕ್ಕೆ ತಮ್ಮ ಪಾಲು ಸಲ್ಲಿಸಿದ್ದಾರೆ. ನನ್ನ ಉತ್ತರ ಕನ್ನಡ ಹಾಗಿರಲಿಲ್ಲ. ಅಲ್ಲಿ ಸ್ವಾತಂತ್ರ್ಯ ಚಳವಳಿ ಅದ್ಭುತವಾಗಿತ್ತು. ಸಿದ್ದಾಪುರ ಮತ್ತು ಅಂಕೋಲ ತಾಲೂಕುಗಳನ್ನು ಬಾರ್ಡೋಲಿ ಎಂದು ಕರೆಯಲಾಗ್ತಾ ಇತ್ತು. ಗಾಂಧಿಯ ಕರೆಗೆ ಅಲ್ಲಿನ ಜನ ಓಡಿ ಬಂದರು, ಗಾಂಧಿಯ ಜೊತೆ ಕೈ ಜೋಡಿಸಿದ್ರು. ಶಾಂತಿ ಪ್ರಿಯ ಜನ ಅವರು. ಅಡಿಕೆಯನ್ನು ಬೆಳೆದುಕೊಂಡು ಅಡಿಕೆಯನ್ನು ಮಾರಾಟ ಮಾಡಿಕೊಂಡು ಸಂಗೀತ, ಸಂಸ್ಕೃತಿ ಎಲ್ಲ ಉತ್ತರ ಕನ್ನಡದಲ್ಲಿ ಇತ್ತು. ಸಿರ್ಸಿಯ ಯಾವುದೋ ಒಂದು ಮನೆಗೆ ಹೋಗಿ ನಿಂತರೆ ಇನ್ನೆಲ್ಲಿಂದಲೋ ಸಂಗೀತ ಕೇಳ್ತಿತ್ತು. ಅಲ್ಲಿಯ ಜನ ಬಹಳ ಸ್ಪಷ್ಟವಾಗಿ ಭೀಮಸೇನ್ ಜೋಶಿ ಬಗ್ಗೆ ಮಾತನಾಡ್ತಿದ್ರು, ಗಂಗೂಬಾಯಿ ಹಾನಗಲ್ ಬಗ್ಗೆ ಮಾತನಾಡ್ತಿದ್ರು, ಶಿಶುನಾಳ್ ಶರೀಫರ ಬಗ್ಗೆ ಮಾತನಾಡ್ತಿದ್ರು. ಯಾವ ವಿಷಯವೂ ಇಲ್ಲದ ಪ್ರಕೃತಿಯ ಜೊತೆ ಬದುಕುತ್ತಿದ್ದ ಜನ. ಅವರನ್ನು ಈ ಅನಂತಕುಮಾರ್ ಹೆಗಡೆ ಸಂಪೂರ್ಣವಾಗಿ ಕೋಮುವಾದಿಗಳನ್ನಾಗಿ ಬದಲಿಸ್ಬಿಟ್ರು. ಅಲ್ಲಿ ಈಗ ಸಂಗೀತದ ಧ್ವನಿ ಕೇಳ್ತಾ ಇದೆಯೋ ಗೊತ್ತಿಲ್ಲ ನನಗೆ, ಅಲ್ಲಿ ಹಾರ್ಮೋನಿಯಂ ನಾದ ಕೇಳ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಅಲ್ಲಿ ಯಕ್ಷಗಾನದ ಹೆಜ್ಜೆ ಕುಣಿತ ಕೇಳ್ತಾ ಇದೆಯೋ ಗೊತ್ತಿಲ್ಲ ನನಗೆ. ಅಲ್ಲಿ ಪ್ರತಿ ಮನೆಯಲ್ಲಿ ಒಂದು ಸಣ್ಣ ಲೈಬ್ರರಿ ಇರ್ತಿತ್ತು. ಅಲ್ಲಿ ಕೂತ್ಕೊಂಡು ಉತ್ತರ ಕನ್ನಡ ಜನ ಬೇಂದ್ರೆಯ ಬಗ್ಗೆ, ಕುವೆಂಪು ಬಗ್ಗೆ, ಶಿವರಾಮ್ ಕಾರಂತರ ಬಗ್ಗೆ, ಅವರ ಕಾದಂಬರಿಗಳ ಬಗ್ಗೆ ಚರ್ಚೆ ನಡೆಸ್ತಿದ್ರು. ಆ ಇಡೀ ವಾತಾವರಣನ ನಾಶಪಡಿಸಿ ಇವತ್ತು ರಾಮನಾಮ ಜಪ ಮಾಡ್ತಾ ಮುಸ್ಲಿಂ ವಿರೋಧವನ್ನು ತುಂಬಿಕೊಳ್ಳುವಂತೆ ಮಾಡಿದಂಥ ದುಷ್ಟ ವಿಷಜಂತು ಈ ಅನಂತಕುಮಾರ್ ಹೆಗಡೆ. ಎಂದೋ ಆತ ಒಳಗಡೆ ಇರಬೇಕಾಗಿತ್ತು, ಆದರೆ ಆತ ಹೊರಗಿದ್ದಾನೆ. ಯಾಕೆಂತಂದರೆ ಇವತ್ತಿನ ರಾಜಕಾರಣ ಅನಂತಕುಮಾರ್ ಹೆಗಡೆಯಂಥವರಿಗೆ ಶರಣಾಗಿದೆಯಾ ಅನ್ನುವ ಅನುಮಾನ ನನಗೆ ಮೂಡ್ತಾ ಇದೆ. ಇನ್ನೊಬ್ಬರು ಮಸೀದಿಗಳನ್ನು ಕೆಡವುವ ಮಾತ ಆಡ್ತಾ ಇರುವವರು ಆ ವೃದ್ಧ ರಾಜಕಾರಣಿ ಈಶ್ವರಪ್ಪ. ಅವರಿಗಿರುವ ಏಕಮೇವ ಗುರಿ ಅಂದರೆ ಮಗನನ್ನು ಸಂಸತ್ ಸದಸ್ಯನಾಗಿ ಮಾಡಬೇಕು. ಅವರ ರಾಜಕೀಯ ಮುಗಿದಿದೆ, ರಾಜಕೀಯ ಬದುಕು ಮುಗಿತಾ ಇದೆ. ಯಾವಾಗ ರಾಜಕೀಯ ಬದುಕು ಮುಗಿತಾ ಇದೆಯೋ ವಿಷ ಹಚ್ಚುವ ಕೆಲಸವನ್ನು ಇವರು ತೀವ್ರಗೊಳಿಸ್ತಾರೆ. ಅನಂತಕುಮಾರ್ ಹೆಗಡೆಯವರಿಗೆ ಸೀಟ್ ತಪ್ಪುತ್ತೆ ಅನ್ನುವ ಮಾತಿದೆ. ಉತ್ತರ ಕನ್ನಡ ಕೆನರಾ ಕ್ಷೇತ್ರದಿಂದ ವಿದೇಶಾಂಗ ಸಚಿವರಾಗಿರುವ ಜೈಶಂಕರ್ ಸ್ಪರ್ಧ ಸ್ಪರ್ಧಿಸ್ತಾರೆ ಎನ್ನುವ ಮಾತು ಕೇಳಿ ಬರ್ತಾ ಇದೆ. ಅದರಂತೆಯೇ ಮಂಗಳೂರು ಕ್ಷೇತ್ರದಿಂದ ಕಟೀಲು ಬದಲಾಗಿ ನಿರ್ಮಲಾ ಸೀತಾರಾಮನ್ ಸ್ಪರ್ಧಿಸ್ತಾರೆ ಎನ್ನುವ ಮಾತು ಕೇಳಿಬರ್ತಾ ಇದೆ. ಯಾವಾಗ ಈ ಬದಲಾವಣೆಯ ಮಾತು ಕೇಳಿಬರುತ್ತೋ ಈ ವಿಷಜಂತುಗಳು ವಿಷವನ್ನು ಕಾರುವುದನ್ನು ಇನ್ನಷ್ಟು ತೀವ್ರಗೊಳಿಸ್ತಾರೆ. ಅನಂತಕುಮಾರ್ ಹೆಗಡೆ ಅದನ್ನೇ ಮಾಡ್ತಿದ್ದಾರೆ. ಅವರು ಆಡಿರುವ ಮಾತಿನ ಮೂಲಕ ಅವ್ರನ್ನ ಬಡಿದು ಒಳಗಡೆ ಅಟ್ಟಬಹುದಾಗಿತ್ತು, ಆದರೆ ಸರ್ಕಾರಕ್ಕೆ ಧೈರ್ಯ ಇಲ್ಲ. ಕಲ್ಲಡಕ ಪ್ರಭಾಕರ್ ಭಟ್ನಂಥ ವ್ಯಕ್ತಿ ಮಹಿಳೆಯರ ಬಗ್ಗೆ ಆತ ಆಡಿರುವ ಮಾತು, ಮುಸ್ಲಿಮರಿಗೆ ಪ್ರತಿದಿನ ಒಬ್ಬ ಗಂಡರು ಅನ್ನುವ ರೀತಿ ಮಾತಾಡ್ತಲ್ಲ. ಅವರು ಎಲ್ಲೋ ಕೃಷ್ಣ ಜನ್ಮಸ್ಥಾನದಲ್ಲಿ ಇರಬೇಕಾಗಿತ್ತು. ಆದರೆ ಕೃಷ್ಣ ಜನ್ಮಸ್ಥಾನದಲ್ಲಿ ಇರುವವರು ಏನಿದ್ದಾರೆ, ಅವರು ರಾಮನನ್ನು ಹಿಡಿದುಕೊಂಡು ರಾಮ ಜನ್ಮಸ್ಥಾನದಲ್ಲಿ ನರ್ತನ ಮಾಡ್ತಿದ್ದಾರೆ. ಅವರನ್ನು ಬಡಿದು ಒಳಗೆ ಹಾಕುವವರಿಲ್ಲ. ಈ ಸರ್ಕಾರಕ್ಕೂ ಧೈರ್ಯ ಇಲ್ಲ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ಇವ್ರನ್ನ ಬಡಿದು ಒಳಗಾಕ್ಬಿಟ್ರೆ ರಾಜಕೀಯವಾಗಿ ಏನೋ ಆಗ್ಬಿಡುತ್ತೆ, ಹಿಂದೂಗಳೆಲ್ಲ ನಮ್ಮ ವಿರುದ್ಧ ಆಗ್ಬಿಡ್ತಾರೆ, ನಮ್ಗೆ ಅಧಿಕಾರ ಬೇಕು, ಆ ಕಾರಣಕ್ಕಾಗಿ ನಾವು ಸುಮ್ಮನೆ ಇರಬೇಕು ಅಂತ. ಈ ಅನಂತಕುಮಾರ್ ಹೆಗಡೆ ನಿನ್ನೆ ಆಡಿರುವ ಮಾತಷ್ಟೇ ಸಾಕಾಗಿತ್ತು ಒಳಗೆ ಹಾಕ್ಸೋದಕ್ಕೆ. ಬೆಂಕಿ ಹಚ್ಚುವ ಕಲ ಕೆಲಸ, ವಿಷ ಕಾರುವ ಕೆಲಸ. ಇಂತಹ ದುಷ್ಟ ವ್ಯಕ್ತಿಗಳೇನಿದ್ದಾರೆ ಅವರು ರಾಮನನ್ನು ನಾವು ಪ್ರತಿನಿಧಿಸ್ತೀವಿ ಅನ್ನೋ ಮಾತನಾಡ್ತಾರೆ. ರಾಮನ ಹೆಸರನ್ನು ಹೇಳುವಂತಹ ಯೋಗ್ಯತೆ ಇವರಿಗೆ ಇಲ್ಲ, ಆದರೂ ಅವರು ಮಾತನಾಡ್ತಾರೆ. ತಾವು ಯಾವ ರೀತಿ ರಾಮನನ್ನು ವಿಶ್ಲೇಷಿಸ್ತಾರೋ ಅವರೇ ರಾಮ ಅಂತ ಹೇಳ್ತಾರೆ. ರಾಮ ಹಾಗಾಗಿರಲಿಲ್ಲ. ರಾಮ ಇದ್ದಾಗ ರಾವಣ ಇದ್ದ, ರಾಮ ಇದ್ದಾಗ ಕುಂಭಕರ್ಣ ಇದ್ದ, ರಾಮ ಇದ್ದಾಗ ಇಂದ್ರಜಿತು ಇದ್ದ, ರಾಮ ಇದ್ದಾಗ ಶೂರ್ಪನಖಿ ಇದ್ಲು, ರಾಮ ಇದ್ದಾಗ ಎಲ್ಲರೂ ಇದ್ದರು. ಸೀತೆಯ ಇಡೀ ಚಾರಿತ್ರ್ಯದ ಬಗ್ಗೆ ಮಾತನಾಡುವ ಜನ ಇದ್ದರು, ಎಲ್ಲರೂ ಇದ್ದರು. ರಾಮ ಅವ್ರನ್ನ ಯಾರನ್ನೂ ಬಡಿದೊಳಗೆ ಹಾಕಲಿಲ್ಲ. ರಾವಣನ ಹತ್ಯೆ ಮಾಡಿದ ಮೇಲೆ ರಾಮರಾಜ್ಯ ಅನ್ನುವುದು ಹಾಗೇನೆ. ರಾಮರಾಜ್ಯ ಸೇಡಿನ ರಾಮ ಸೇಡಿನ ರಾಜಕಾರಣ ಮಾಡಲಿಲ್ಲ, ಆತ ನ್ಯಾಯದ ರಾಜಕಾರಣವನ್ನು ಮಾಡ್ದ, ಆತ ಧರ್ಮದ ರಾಜಕಾರಣವನ್ನು ಮಾಡ್ದ. ಯಾಕೆಂದರೆ ರಾಮನಿಗೆ ಧರ್ಮ ಯಾವುದು ಅಂತ ಗೊತ್ತಿತ್ತು. ಇದು ನಿಜವಾದ ಧರ್ಮ ಅಂತ ರಾಮ ನಂಬಿದ್ದ. ಆತ ನಿಜವಾದ ಜನತಂತ್ರವಾದಿಯಾಗಿದ್ದ. ತನ್ನ ರಾಜ್ಯದಲ್ಲಿರುವ ಪ್ರತಿ ಪ್ರಜೆಯ ಮಾತನ್ನು ರಾಮ ಕೇಳ್ತಾ ಇದ್ದ. ಆ ರಾಮನ ಭಕ್ತರು ಇವತ್ತು ಸೇಡಿನ ರಾಜಕಾರಣದ ಬಗ್ಗೆ ಮಾತನಾಡ್ತಿದ್ದಾರೆ. ರಾಮನೇ ಇವತ್ತು ಬದುಕಿದ್ದರೆ ತನ್ನ ದೇವಸ್ಥಾನದ ಸ್ಥ ಸ್ಥಳದಲ್ಲಿ ಯಾವುದೋ ಮಸೀದಿ ಬಂದಿದೆ ಅಂತಿದ್ದರೆ ಅಲ್ಲಿ ಹೋಗಿ ರಾಮ ಹೇಳ್ತಿದ್ದ, ಅಲ್ಲಿ ಕೈ ಮುಗಿರಿ ನೀವು, ಅವರು ನಮಾಜ್ ಮಾಡಲಿ ಅಂತಿದ್ದ. ಆತ ರಾಮ. ಆತ ಎನ್ನುವುದು ಎಲ್ಲೂ ಕೂಡ ಕೆಡವುವುದನ್ನು ಬೆಂಬಲಿಸಿದವನಲ್ಲ, ಆತ ಕಟ್ಟುವುದನ್ನು ನಂಬಿದವನು ರಾಮ. ರಾಮ ಕಟ್ಟುವುದರಲ್ಲಿ ನಂಬಿಕೆ ಇತ್ತು. ಆತ ಮನುಷ್ಯ ಸಂಬಂಧಗಳನ್ನು ರಾಮ ಕಟ್ತಾ ಇದ್ದ. ತಂದೆ ಮಕ್ಕಳ ಸಂಬಂಧದ ಬಗ್ಗೆ ಪುನರ್ವ್ಯಾಖ್ಯೆ ಮಾಡ್ತಾ ಇದ್ದ ರಾಮ. ಗಂಡ ಹೆಂಡತಿಯ ಸಂಬಂಧದ ಬಗ್ಗೆ ಆತನಿಗೆ ಅರಿವಿತ್ತು. ಇಂತಹ ರಾಮನ ಭಕ್ತರು ಈಗ ವಿಷವನ್ನು ಕಾರ್ತಿದ್ದಾರೆ, ಈಗ ಬೆಂಕಿಯನ್ನು ಹಚ್ಚುತ್ತಿದ್ದಾರೆ. ಈ ಹೊಸ ರಾಮರಾಜ್ಯದ ಒಂದು ಸೃಷ್ಟಿಯನ್ನು ಈ ಜನ ಮಾಡ್ತಿದ್ದಾರೆ. ಈ ಹೊಸ ರಾಮನ ಸೃಷ್ಟಿ ಏನಿದೆ ಇದು ಯಾರಿಗೂ ಒಳ್ಳೆಯದನ್ನು ಮಾಡಲ್ಲ. ಮೊದಲು ರಾಮನ ಬಗ್ಗೆ ಅರ್ಥ ಮಾಡಿಕೊಳ್ಳುವುದನ್ನು ಈ ಜನ ಕಲಿಬೇಕು, ರಾಮಾಯಣವನ್ನು ಓದಬೇಕು, ಈ ದೇಶದಲ್ಲಿ ಎಷ್ಟು ರಾಮಾಯಣಗಳು ಬಂದಿವೆ ಅನ್ನುವ ಅರಿವು ಇರಬೇಕು. ಹಾಗೆಯೇ ನನಗೆ ಶಾಕಿಂಗ್ ಆಗುವುದು, ಶಾಲೆಗಳಲ್ಲಿ ಕೂಡ ಜೈ ಶ್ರೀರಾಮ್ ಅಂತ ಪ್ರಾಥಮಿಕ ಶಾಲೆಗಳಲ್ಲಿ ಕೂಗುವಂತಹದ್ದು. ಇನ್ನೇನು ಇಪ್ಪತ್ತೆರಡನೇ ತಾರೀಕು ಈ ಕರ ರಾಜ್ಯದ ದೇಶದ ಎಲ್ಲ ಶಾಲೆಗಳಲ್ಲೂ ರಾಮ ಜಪ ಕೇಳಿಬರುತ್ತೆ. ಜೈ ಶ್ರೀರಾಮ್ ಅನ್ನುವುದೇನಿದೆ, ಈ ಜನರು ಹೇಳುವ ಜೈ ಶ್ರೀರಾಮ್ ಏನಿದೆ ಅದು ಹಿಂಸೆಯ ಪ್ರತೀಕವಾಗಿದೆ, ಅದು ಅಹಿಂಸೆಯ ಪ್ರತೀಕ ಆಗಿಲ್ಲ. ಹಾಗೆಯೇ ಇವರು ಜೈ ಶ್ರೀರಾಮ್ ಅಂದಾಗ ಒಳಗಡೆ ರಾಮನಿಗೂ ನೋವಾಗ್ಬೋದು, ರಾಮನಿಗೂ ದುಃಖ ಆಗ್ಬೋದು. ಎಂತೆಂತಹ ಜನ ನನ್ನ ಹೆಸರನ್ನು ಬಳಸಿಕೊಳ್ತಿದ್ದಾರೆ ದ್ವೇಷದ ರಾಜಕಾರಣಕ್ಕಾಗಿ ಅಂತ ರಾಮನು ಕೂಡ ಎಲ್ಲೋ ನಿಂತು ಕಣ್ಣೀರು ಹಾಕಬಹುದು. ನಾನು ಕಲ್ಪನೆ ಮಾಡಿಕೊಂಡ ರಾಮರಾಜ್ಯ, ನಾನು ಆಡಳಿತ ನಡೆಸಿದ ರಾಮರಾಜ್ಯ ಈಗ ಉಳಿದಿಲ್ಲ, ಮತ್ತೆ ಅದು ಅಸ್ತಿತ್ವಕ್ಕೆ ಬರಲಾರದು ಅಂತ ರಾಮ ಹತಾಶೆಗೆ ತಳ್ಳಬಹುದೇನೋ, ಹತಾಶೆಗೆ ಹೋಗಬಹುದೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಅಂತಹ ವಾತಾವರಣದಲ್ಲಿ ನಾವು ನಿಂತಿದ್ದೇವೆ. ಇಲ್ಲಿ ರಾಜಕಾರಣವೇ ಮುಖ್ಯ. ರಾಮ ಈಗ ರಾಜಕೀಯ ಬಾಣವಾಗಿ ಬಳಕೆಯಾಗ್ತಾನೆ. ಇದು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಜೊತೆಗೆ ನಿಲ್ಲಿ, ನಾವು ಧ್ವನಿ ಎತ್ತೋಣ, ನಾವು ಮಾತನಾಡೋಣ, ನಿಜ ರಾಮರಾಜ್ಯವನ್ನು ಕಟ್ಟುವುದಕ್ಕೆ ಏನು ಬೇಕೋ ಅದನ್ನ ಜನರಿಗೆ ತಿಳಿಸೋಣ. ಅದಿಲ್ಲದಿದ್ದರೆ ಈ ಬದಲಾದ ರಾಮರಾಜ್ಯ ಲಂಕೆ ಹೇಗೆ ದಹಿಸಿ ಹೋಯಿತು ಹಾಗೆ ಹಾಗೆ ಇದು ಕೂಡ ದಹಿಸಿ ಹೋಗ್ಬೋದು. ನಾವು ಉಳಿಸಿಕೊಳ್ಬೇಕಾಗಿದೆ ನಮ್ಮ ಕಲ್ಪನೆಯ, ನಮ್ಮ ಆಲೋಚನೆಯ ಇತಿಹಾಸದ ಭಾಗ ಎಂದು ನಂಬಿರುವ ರಾಮರಾಜ್ಯವನ್ನು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.